ನವೆಂಬರ್ ಕನ್ನಡಿಗರಾಗಬಾರ್ದು ಯಾವತ್ತೂ ಅಷ್ಟೇ.
ಬಾರೋ, ನೀನು ಊರು ಪ್ರಮುಖನ ಬಾ.
ನಾವು ಇದುವರೆಗೂ ನವೆಂಬರ್ ಕನ್ನಡಿಗರಾಗಿಲ್ಲ. ನಾವು ಪ್ರತಿದಿನಾನು ವರ್ಷದಲ್ಲಿ ಮುನ್ನೂರ ಅರವತ್ತೈದು ದಿನ ನಾವು ಕನ್ನಡ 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 ಅಂತ ನಮ್ಮ ತನುಮನಗಳಲ್ಲಿ ಅಡಗಿಸ್ಕೊಂಡು ನಾವು ಹೋರಾಟವನ್ನು ಮಾಡ್ಕೊ ಬರ್ತಾ ಇದ್ದೀರಿ.
ನಮ್ಮ ನೆಲ ಜಲನ ಇಲ್ಲಿ ಬಳಸ್ಕೊಳ್ಳೋರು ನಮ್ಮ ಭಾಷೆನೂ ಕಲಿಬೇಕು.
ಆಮೇಲೆ ನನ್ನ ಕುಟುಂಬ ನೋಡಿ ಎಷ್ಟು ಕುಟುಂಬ ಸೇರಿದೆ ಇಲ್ಲಿ. ಇನ್ನೂ ಹೆಚ್ಚಾಗಿ ಇದೇ ಥರ ನನ್ನ ಕನ್ನಡ ತಾಯಿ ಪೂಜೆಗಳು, ಸೇವೆಗಳು, ನಮ್ಮ ಕನ್ನಡ ತಾಯಿ ಜ್ಯೋತಿ ಪ್ರತಿ ಕ್ಷಣನೂ ಬೆಳಗ್ತಾ ಇರಬೇಕು ಯಾವತ್ತೂ.
ಮಹದೇವಪುರ ಕ್ಷೇತ್ರದ ಬೆಳ್ತೂರು ಕಾಲೋನಿ ಓಂಶಕ್ತಿ ದೇವಾಲಯದ ಸರ್ಕಲ್ನಲ್ಲಿ ಕರುನಾಡ ಹಿತರಕ್ಷಣಾ ವೇದಿಕೆ ವತಿಯಿಂದ ಕನ್ನಡ ರಾಜ್ಯೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು. ಕರುನಾಡ ಹಿತರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷ ಡಾಕ್ಟರ್ ಜ್ಯೋತಿಕುಮಾರ್ ಆಚಾರ್ ನೇತೃತ್ವದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಮೊದಲಿಗೆ ತಾಯಿ ಭುವನೇಶ್ವರಿ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಧ್ವಜಾರೋಹಣವನ್ನು ನೆರವೇರಿಸಲಾಯಿತು. ನಂತರ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದ ಅತಿಥಿಗಳು ವೇದಿಕೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡರು. ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಬೆಳ್ತೂರು ಕಾಲೋನಿಯ ಸ್ಥಳೀಯ ನಿವಾಸಿಗಳು, ಎಲ್ಲ ಕನ್ನಡದ ಮನಸ್ಸುಗಳು, ಆಟೋ ಚಾಲಕರು ಕಾರ್ಯಕ್ರಮದ ಯಶಸ್ಸಿಗೆ ಪ್ರಮುಖ ಕಾರಣರಾದರು. ಇದೇ ಸಂದರ್ಭದಲ್ಲಿ ಬಡ ಮಹಿಳೆಯರಿಗೆ ಸೀರೆ, ಶಾಲಾ ಮಕ್ಕಳಿಗೆ ಪುಸ್ತಕ, ಪೆನ್, ಪೌರಕಾರ್ಮಿಕರಿಗೆ ದಿನಸಿ ಕಿಟ್, ಆಟೋ ಚಾಲಕರಿಗೆ ಸಮವಸ್ತ್ರ, ವೃದ್ಧರಿಗೆ ಕಂಬಳಿ ವಿತರಿಸುವ ಮೂಲಕ ಕನ್ನಡ ರಾಜ್ಯೋತ್ಸವವನ್ನು ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಸಮಾಜ ಸೇವಕರಾದ ಎಸ್ ಆರ್ ಬಿ ರಾಮಾಂಜನೇಯ, ಚಿತ್ರನಟ ವಾಲೆ ಮಂಜುನಾಥ್ ಗೌಡ, ಗೋಪಾಲ್ ಕುಟ್ಟಿ, ಅಮರ್, ಬೆಳ್ತೂರು ವೆಂಕಟೇಶ್, ಗೋಪಾಲ್, ಓಬಳೇಶ್, ಪುರುಷೋತ್ತಮ್, ಈಶ್ವರ್ ಚಾರಿ, ಸತೀಶ್, ಸೋಮಶೇಖರ್, ಆಟೋರಾಜ ಸೇರಿದಂತೆ ಕರುನಾಡ ಹಿತರಕ್ಷಣಾ ವೇದಿಕೆಯ ಪದಾಧಿಕಾರಿಗಳು, ಸ್ಥಳೀಯ ಮುಖಂಡರು, ಗ್ರಾಮಸ್ಥರು ಹಾಜರಿದ್ದರು.
ಜೊತೆ ಇರ್ತಾರೆ, ಮನೆ ಬರ್ತಾರೆ ಅವರು. ನಿಮ್ಗೆ ಯಾವುದೇ ರೀತಿಯಲ್ಲಿ ತೊಂದರೆ ಆದ್ರೂ ಸಹ ಅವ್ರು ಇಲ್ಲ ಅಂತ ಹೇಳಿ ತೊಂದರೆ ಚರ್ಚೆ ಮಾಡಿ ನೀವು ಈ ರೀತಿ ಕಾರ್ಯಕ್ರಮ ಮಾಡಿ, ನಿಮ್ ಜೊತೆ ನಾವು ಯಾವತ್ತೂ ಇರ್ತೀವಿ ಅಂತ ಹೇಳಿ ನಮ್ಮ ಆಟೋ ರಾಜಣ್ಣವ್ರಿಗೆ ನಮ್ಮ ವೈಯಕ್ತಿಕವಾಗಿ ನಮ್ಮ ಎಲ್ಲ ಸಂಘಟನೆ ಪರವಾಗಿ ಧನ್ಯವಾದ ತಿಳಿಸ್ತಾರೆ. ಎಲ್ಲರೂ ಚಪ್ಪಾಳೆ ಮುಖಾಂತರ ಆಟೋ ರಾಜಣ್ಣ ಅಭಿನಂದಿಸಬೇಕು. ಪುನೀತ್ ರಾಜ್ಕುಮಾರ್ ಅವರ ಅಭಿಮಾನಿ ಆಟೋ ರಾಜಣ್ಣವರು. ನೋಡಿ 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 ಮೇಡಮ್, ನಮ್ಮ ಸಂಘಟನೆ ಪರವಾಗಿ ಒಂದು ಚಿಕ್ಕ ಸನ್ಮಾನ. ಇದೇ ರೀತಿ ತಾವು ನಮ್ಮ ಕನ್ನಡದ ಕೆಲಸಗಳಿಗೆ ಕೈ ಜೋಡಿಸ್ತಾ ಪ್ರತಿಯೊಂದರಲ್ಲೂ ನಮ್ಮ ಜೊತೆ ನೀವು ನಮ್ಮ ಸಹೋದರ ಸಮಾರಂಭದಲ್ಲಿ ತಾವು ನಿಂತು ಹೋರಾಟಗಾರರಿಗೆ ಬೆನ್ನು ಸಣ್ಣ ಸನ್ಮಾನವನ್ನು ಮಾಡ್ತಾ ಇದ್ದೀರಿ. ತಾವು ದಯವಿಟ್ಟು ಈ ಸನ್ಮಾನವನ್ನು ಸ್ವೀಕರಿಸಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ನಮ್ಮ ಜೊತೆ ಇದೇ ರೀತಿ ಇರ್ಬೇಕಂತ ಹೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ. ತಮಗೆ ತಾಯಿ ಭುವನೇಶ್ವರಿ ಇನ್ನೂ ಹೆಚ್ಚು ಶಕ್ತಿ, ಹೋರಾಟಗಾರರಿಗೆ ನೀವು ಇನ್ನೂ ಹೆಚ್ಚು ಶಕ್ತಿ ಮಾಡಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ. ಒಳ್ಳೆ ಹಣ ಮಾಡು ಮಾಡ್ತೀಯ, ಏನಾದ್ರು ಮಾಡು ಮಾಡ್ತೀಯ, ಗೆಲ್ತೀಯ ಮಾಡು ಅಂತ ಹೇಳಿ ನನಗೆ ಪ್ರತಿಯೊಂದು ಸ್ಫೂರ್ತಿಯಾಗಿರ್ತಾರೆ. ಎಲ್ಲ ವಿಚಾರದಲ್ಲೂ ಅವರನ್ನು ಕೈಗೊಳ್ತಾರೆ. ಇಂಥ ಒಬ್ಬ ನಾಯಕರುಗಳು ನಮ್ಮ ಜೊತೆ ಸಿಕ್ಕಿರೋದಕ್ಕೆ ನಾವು ಇವತ್ತು ನಿಜವಾಗ್ಲೂ ಪುಣ್ಯ ಮಾಡಿರ್ತೀವಿ ಅಂತ ಹೇಳ್ತೀವಿ. ಈ ಸಂದರ್ಭದಲ್ಲಿ ಧನ್ಯವಾದಗಳು ತಿಳಿಸ್ತಾ ಮತ್ತು ನಮ್ಮ ವೇದಿಕೆ ಪರವಾಗಿ ಒಂದು ಸಣ್ಣ ಸನ್ಮಾನವನ್ನು ಮಾಡ್ತಾ ಇದ್ದೀವಿ. ತಾವು ಈ ಸನ್ಮಾನವನ್ನು ಸ್ವೀಕರಿಸಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೀನಿ. ಸತೀಶ್ ಅವರು ಸಮಾಜ ಸೇವಕರು, ನಮ್ಮ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮ ಯಶಸ್ಸು ಮಾಡಿಕೊಟ್ಟಿದ್ದಾರೆ. ಅವರಿಗೆ ನನ್ನ ವೈಯಕ್ತಿಕವಾಗಿ ಧನ್ಯವಾದಗಳು ತಿಳಿಸ್ತಾ ಹಾಗೂ ನಮ್ಮ ಸಂಘಟನೆ ಪರವಾಗಿ ಒಂದು ಸನ್ಮಾನ ಮಾಡಿ. ನೀವು ಸ್ಥಳೀಯವಾಗಿ ಯಾವುದೇ ಹೋರಾಟ ಮಾಡಿ ಏನೇ ಮಾಡಿ, ನಾವು ದೊಡ್ಡವರು ಸಣ್ಣವರು ಅಂತಾರೆ, ನಿಮ್ಮ ಹೋರಾಟ ನಾನು ಬೆಂಬಲಿಸ್ತೀನಿ ಅಂತ ಹೇಳ್ತಾ ಇದ್ರು ಪ್ರತಿಯೊಂದು ವಿಚಾರದಲ್ಲೂ. ಅವ್ರಿಗೂ ಸಹ ನಾನು ಸ್ವಾಗತವನ್ನು ಕೋರ್ತಾ ನಮ್ಮ ವೇದಿಕೆ ಪರವಾಗಿ ಒಂದು ಸನ್ಮಾನ. ಹೋರಾಟಗಾರರು ಹೀಗಿರ್ಬೇಕು, ನೀವು ಈ ರೀತಿ ಮಾಡ್ಬೇಕು, ಹೋಟೆಲ್ ನಾಗರಾಜ್ ಅವರು ಈ ತರ ಮಾಡ್ತಾ ಇದ್ರು, ನೀವು ಅವರು ಒಬ್ರು ಆಗ್ಬೇಕು ಅಂತ ಹೇಳಿ ನಮಗೆಲ್ಲ ಸ್ಫೂರ್ತಿದಾಯಕ ಮಾತುಗಳು ಮಾತಾಡಿದ್ದಾರೆ. ಅವ್ರಿಗೂ ಸಹ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ. ನಮ್ಮೊಂದು ಸನ್ಮಾನವನ್ನು ತಾವು ಸ್ವೀಕರಿಸಬೇಕು. ತಾವು ಎರಡೇ ನಿಮಿಷ, ಈಗ ಮಧ್ಯದಲ್ಲಿ ಮಾಡಿದ್ರೆ ಮತ್ತೆ ಅದು ಗದ್ದಲ ಆಗುತ್ತೆ. ಒಂದ್ ಎರಡು ನಿಮಿಷ ಇದೆ, ಮುಗೀತು. ನಮ್ಮ ಆಟೋದವ್ರು ಬಂದ್ರೆ ಎಲ್ಲ ಸಾರಿ ಬಂದ್ಬಿಡ್ರು ಅವರು. ಆಟೋ ಜಾನಿಯಣ್ಣವರು ನೋಡಿ, ಈಗ ಕೆಲವೇ ದಿನಗಳ ಹಿಂದೆ ನಾವು ಒಂದು ಹೋರಾಟ ನಾಮಪೂರಕ ಅಭಿಯಾನ ಮಾಡಿದ್ವಿ. ಅದರಲ್ಲಿ ನಮ್ಮ ನಮ್ಮ ಮೇಲೆ ಕೇಸುಗಳ ಉದ್ದೇಶ ಒಂದೇ, ನಡೆ ಕನ್ನಡ ನುಡಿ ಕನ್ನಡ. ಡಾಕ್ಟರ್ ರಾಜಣ್ಣವರು ನೋಡಿ ಎಲ್ಲೋ ನಿಂತ್ಕೊಂಡಿದ್ದಾರೆ, ಕಾರ್ಯಕ್ರಮ ಯಶಸ್ಸು ಮಾಡ್ಕೊಂಡು ಎಲ್ಲೋ ನಿಂತ್ಕೊಂಡಿದ್ದಾರೆ. ಅವರೆಲ್ಲ ನಮ್ಮ ಪುನೀತ್ ರಾಜ್ಕುಮಾರ್ ತರ ಇರಬೇಕು. ಎಲ್ಲೋ ಎಲ್ಲ ಅವರು ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳು ಸಹ ತುಂಬಾ ಖುಷಿಯಾಯ್ತು. ಅವರು ನಮ್ ನಮಗಿಂತ ತುಂಬಾ ಉತ್ಸಾಹ ಅವ್ರಿಗಿತ್ತು. ಹತ್ತಲ್ಲಿ ಮಾಡ್ಕೊಂಡು ಇದು ಮಾಡ್ತಾ ಇದ್ರು. ನಮ್ಮ ಕಾರ್ಯಕ್ರಮ ಇದು. ನೀವು ಬಂದು ಮುಂದೆ ಬಂದು ನೀವು ಮಾಡ್ತಾ ಇದ್ರು, ನೀವು ಬರ್ಬೇಕು. ಆಟೋ ರಾಜಣ್ಣವರು, ಆಟೋ ರಾಜಣ್ಣವರು ಎಲ್ಲರೂ ಆಟೋ ರಾಜಣ್ಣವ್ರಿಗೆ ಚಪ್ಪಾಳೆ. ಏನು ಇವತ್ತಿನ ದಿನ ನಾವು ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡ್ಬೇಕಂತ ನಾವು ತೀರ್ಮಾನಿಸಿದ ಸಂಘಟನೆ ವತಿಯಿಂದ ತುಂಬಾ ಖುಷಿ ಆಗ್ತದೆ ಇವತ್ತಿನ ದಿನ. ಯಾಕಂತ ಹೇಳಿದ್ರೆ ಪ್ರತಿಯೊಂದು ವರ್ಷಾನುವರ್ಷ ನಮ್ಮ ಕಾರ್ಯಕ್ರಮಗಳಲ್ಲಿ ನಮ್ಮ ಸ್ಥಳೀಯರ ಒಂದು ಸಪೋರ್ಟ್ ಹೆಚ್ಚಾಗಿರ್ತದೆ. ಮತ್ತೆ ಕಾರ್ಯಕ್ರಮಕ್ಕೆ ಎಷ್ಟೇ ಕೆಲಸ, ಎಷ್ಟೇ ಒತ್ತಡ ಈ ಕಾರ್ಯಕ್ರಮಕ್ಕೆ ಬರ್ತಾರೆ. ಮೊದಲನೇದಾಗಿ ನಾವು ಗಣ್ಯರಿಗೆ ಧನ್ಯವಾದ ಇರ್ತದೆ. ಯಾಕಂತ ಹೇಳಿದ್ರೆ ಎಲ್ಲರೂ ನವೆಂಬರ್ ಕನ್ನಡಿಗರಾಗಬಾರ್ದು ಯಾವತ್ತೂ ಅಷ್ಟೇ.
ಬಾರೋ, ನೀನು ಊರು ಪ್ರಮುಖನ ಒಬ್ಬ.
ನಾವು ಇದುವರೆಗೂ ನವೆಂಬರ್ ಕನ್ನಡಿಗರಾಗಿಲ್ಲ. ನಾವು ಪ್ರತಿದಿನಾನು ವರ್ಷದಲ್ಲಿ ಮುನ್ನೂರ ಅರವತ್ತೈದು ದಿನ ನಾವು ಕನ್ನಡ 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 ಅಂತ ನಮ್ಮ ತನುಮನಗಳಲ್ಲಿ ಅಡಗಿಸ್ಕೊಂಡು ನಾವು ಹೋರಾಟವನ್ನು ಮಾಡ್ಕೊ ಬರ್ತಾ ಇದ್ದೀರಿ. ತಮ್ಮಲ್ಲೂ ಸಹ ಈ ಭಾವನೆ ಬರಬೇಕು. ಭಾವನೆಗಳಿದೆ, ನಾವು ಅದನ್ನು ಪ್ರತ್ಯೇಕವಾಗಿ ಪರೋಕ್ಷವಾಗಿ ನಾವು ಹೋರಾ ಹೋರಾಟದ ಮುಖಾಂತರ ಮಾಡ್ತೀವಿ. ತಾವು ಒಂದು ಏನು ಹಿಂದೆ ಮಾರ್ಗದರ್ಶಕರಾಗಿ ನಮಗೆ ಹೋರಾಟದ ಸಪೋರ್ಟ್ ಮಾಡ್ತಾ ಇದ್ದೀರಾ, ತಮ್ಮನ್ನಿಲ್ಲ ಅಂತ ನಾನು ಭಾವಿಸ್ತಾ ಇಲ್ಲ. ಬಟ್ ಏನು ಅಂತ ಹೇಳಿದ್ರೆ ಈಗಿನ ಪರಿಸ್ಥಿತಿಗಳಲ್ಲಿ ಈಗ ನಮ್ಮ ಬೆಂಗಳೂರಲ್ಲಿ, ಈ ಬೆಂಗಳೂರು ನಗರದಲ್ಲಿ ಪರಭಾಷಿಕರ ಹಾವಳಿ ಜಾಸ್ತಿ ಆಗಿದೆ. ಮುಂದಿನ ದಿನಗಳಲ್ಲಿ ನಮ್ಮ ಕನ್ನಡಿಗರಿಗೆ ಉಳಿಗಾಲ ಇಲ್ಲ ಅಂತ ಒಂದು ಮಾತು ನಾನು ಇವತ್ತು ಹೇಳೋದಕ್ಕೆ ತುಂಬ ನಂಗೆ ಕಷ್ಟ ಆಗ್ತಾ ಇದೆ. ಯಾಕಂದ್ರೆ ಮುಂದಿನ ದಿನಗಳಲ್ಲಿ ಈ ರೀತಿ ಆಗ್ಬೋದು. ಇದಕ್ಕೆ ಕಾರಣ ಕೆಲವು ನಮ್ಮವರು ಇರ್ತಾರೆ. ಯಾಕಂದ್ರೆ ಬೇರೆ ಭಾಷಿಕರಲ್ಲಿ ವಲಸೆ ಬಂದಿರ್ತಾರೆ, ಅವ್ರು ದುಡಿಯೋಕೆ ಬರ್ತಾರೆ. ಇವತ್ತು ನಾವು ಅವ್ರು ನಮ್ಮ ತಲೆ ಮೇಲೆ ಕುಣಿಸ್ಕೊಂಡು ಇದು ಮಾಡ್ತಾ ಇದ್ದೀರಿ, ಇದು ಯಾಕಂತ ಗೊತ್ತಾಗ್ತಾ ಇಲ್ಲ ನೋಡಿ. ಇದೇ ರೀತಿ ಆದರೆ ಮುಂದಿನ ದಿನಗಳಲ್ಲಿ ನಾವು ಕನ್ನಡಿಗರು ನಮ್ಮ ನಮ್ಮ ಬೇರೆ ಬೇರೆ ಊರುಗಳಿಗೆ ನಾವು ವಲಸಿಗರಾಗ್ಬಿಡ್ತೀವಿ. ಆಮೇಲೆ ತಾವು ದಯವಿಟ್ಟು ಈ ವಿಚಾರದಲ್ಲಿ ಈ ಒಂದು ಸಂದರ್ಭದಲ್ಲಿ ಯಾಕೆ ತಿಳಿಸ್ತಾ ಇದ್ದೀನಿ ಅಂತ ಹೇಳಿದ್ರೆ, ಎಲ್ಲರಿಗೂ ಕನ್ನಡಿಗರು ಸಪೋರ್ಟ್ ಮಾಡ್ರಿ, ಎಲ್ಲರಿಗೂ ಕನ್ನಡಿಗರಾಗ್ರಿ. ಇಲ್ಲಿನ ನೆಲ ಜಲ ಭಾಷೆ ಇವೆಲ್ಲ ನಿಮಗೆ ಬೇಕು. ಕನ್ನಡ ಮಾತ್ರ ಯಾಕೆ ಬೇಡ ನಿಮಗೆ? ಪರಭಾಷೆಗೆ ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ. ಈ ಒಂದು ಸಂದರ್ಭದಲ್ಲಿ ರಾಜ್ಯೋತ್ಸವದ ವಿಚಾರವಾಗಿ ತಮ್ಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ತಾವೆಲ್ಲರೂ ಕನ್ನಡಿಗರು, ಇಲ್ಲಿ ಬಂದ ಮೇಲೆ ಪರಭಾಷಿಕರೆಲ್ಲರೂ ಕನ್ನಡಿಗರಾಗಿರ್ಬೇಕು. ಈ ರಾಜ್ಯದಲ್ಲಿ ಇದ್ಮೇಲೆ ನೀವೆಲ್ಲ ಕನ್ನಡಿಗರು, ತಾವೆಲ್ಲ ಕನ್ನಡಿಗರನ್ನು ಕಲ್ತ್ಕೊಂಡು ಕನ್ನಡವನ್ನು ಉಳಿಸಿ ಕನ್ನಡವನ್ನು ಬೆಳೆಸಿ ಅಂತ ಈ ಸಂದರ್ಭ ತಿಳಿಸ್ತಾ ಇದ್ದೀನಿ.
ಇವತ್ತೇನೇನು ಕಾರ್ಯಕ್ರಮ?
ಕನ್ನಡ ರಾಜ್ಯೋತ್ಸವ ಮಾಡ್ತಾ ಇದ್ದೀವಿ. ಬಡ ಮಹಿಳೆಯರಿಗೆ ಸೀರೆ ವಿತರಣೆ ಹಾಗೂ ಶಾಲಾ ಮಕ್ಕಳಿಗೆ ಪುಸ್ತಕದ ವಿತರಣೆ ಮತ್ತು ಸ್ವಲ್ಪ ವಯಸ್ಸಾದವರಿಗೆ ಕಂಬಳಿ, ಬೆಡ್ಶೀಟ್ಗಳು ಈ ಥರದ್ದು ಕೊಡ್ತಾ ಇದ್ದೀವಿ. ಮತ್ತು ಟಿಫನ್ ಬಾಕ್ಸ್ಗಳು ಕೊಡ್ತಾ ಇದ್ದೀರಿ, ಪೆನ್ನು ಪೆನ್ನುಗಳು ಕೊಡ್ತಾ ಇದ್ದೀವಿ. ಇನ್ನೂ ನಮ್ಮ ಕೈಲೊಂದು ಅನೇಕ ಸೇವೆಗಳನ್ನು ಮಾಡ್ತಾ ಇದ್ದೀವಿ. ಇದಕ್ಕೆಲ್ಲ ನಮ್ಮ ಮಾರ್ಗದರ್ಶಕರ ಕಾರಣ, ನಮ್ಮೊಂದು ಮಾಡಬೇಕು ಅನ್ನೋ ಒಂದು ಛಲ ಕಾರಣ. ಇದೇ ರೀತಿ ತಾವೆಲ್ಲರೂ ನಮ್ಗೆ ಸಪೋರ್ಟ್ ಮಾಡಿ ಮುಂದಿನ ದಿನಗಳಲ್ಲಿ ಒಂದು ಒಂದು ಅಳಿಲು ಸೇವೆ ಮಾಡುವಂಥ ಕಾರ್ಯವನ್ನು ತಾವೆಲ್ಲ ಮಾಡ್ಕೊಡ್ಬೇಕಾಗಿ ಈ ಮುಖಾಂತರ ತಿಳಿಸ್ತಾ ಇದ್ದೀನಿ.
ಅತಿಥಿಗಳಾಗಿ ಯಾರ್ಯಾರು ಬಂದಿದ್ದಾರೆ?
ಸರ್, ಇವತ್ತಿನ ದಿನ ಮುಖ್ಯ ಅತಿಥಿಗಳಾಗಿ ರಾಮಂಜಣ್ಣವ್ರು ಬಂದಿದ್ದಾರೆ, ಸಮಾಜ ಸೇವಕರು ಮತ್ತು ಯುವಕರ ಸ್ಫೂರ್ತಿ ಚಲನಚಿತ್ರ ನಟರು ವಾಲೆ ಮಂಜಣ್ಣವ್ರು ಬಂದಿದ್ದಾರೆ, ನಮ್ಮ ಗೋಪಾಲ್ ಕುಟ್ಯಣ್ಣವ್ರು ಬಂದಿದ್ದಾರೆ, ಪುರುಷಣ್ಣವ್ರು ಬಂದಿದ್ದಾರೆ, ಅಮರಣ್ಣ ಬಂದಿದ್ದಾರೆ, ಈಶ್ವರಣ್ಣ ಬಂದಿದ್ದಾರೆ, ನಮ್ಮ ಗೋಪಾಲಣ್ಣವ್ರು ಬಂದಿದ್ದಾರೆ. ಇನ್ನೂ ಅನೇಕ ಗಣ್ಯರು, ನಮ್ಮೂರಿನ ಹಿರಿಯರು. ಇವತ್ತು ನಿಜವಾಗ್ಲೂ ಅವರಿಗೆ ನಾನು ಧನ್ಯವಾದಗಳನ್ನು, ವೈಯಕ್ತಿಕವಾಗಿ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ. ಯಾಕಂದ್ರೆ ನಾನು ಮಾಡೋಂಥ ಪ್ರತಿಯೊಂದು ಹೋರಾಟಗಳಲ್ಲಿ, ಪ್ರತಿಯೊಂದು ಕೆಲಸದಲ್ಲೂ ಅವರು ನಮ್ಮ ಗುರುಗಳ ಸ್ಥಾನ ನಮ್ಮ ತಂದೆ ತಾಯಿ ರೀತಿಯಲ್ಲಿ ಇದ್ಕೊಂಡು ನನ್ನ ಬೆಳೆಸ್ತಾ ಇದ್ದಾರೆ. ಅವ್ರಿಗೆಲ್ಲ ನಾನು ವೈಯಕ್ತಿಕವಾಗಿ ಧನ್ಯವಾದಗಳು ತಿಳಿಸ್ತೀನಿ. ಜೈ.
ಪ್ರತಿ ವರ್ಷದಂತೆ ಬೆಳ್ತೂರು ಕಾಲೋನಿನಲ್ಲಿ ನಮ್ಮ ಕನ್ನಡ ಹಿತರಕ್ಷಣಾ ವೇದಿಕೆಯ ಅಧ್ಯಕ್ಷರಾದಂಥ ಜ್ಯೋತಿ ಕುಮಾರ್ ಆಚಾರ್ಯರವರು ಹಾಗೂ ಪರಮೇಶ್ವರ್ ಅವರ ನೇತೃತ್ವದಲ್ಲಿ ಪ್ರತಿ ವರ್ಷವೂ ಕನ್ನಡ ರಾಜ್ಯೋತ್ಸವನ ಈ ಗ್ರಾಮದಲ್ಲಿ ಎಲ್ಲ ಭಾಷಿಕರನ್ನು ಸೇರಿಸ್ಕೊಂಡು, ಎಲ್ಲ ಜನಗಳನ್ನು ಸೇರಿಸ್ಕೊಂಡು ಭಾಳ ಅರ್ಥಪೂರ್ಣವಾಗಿ ಆಚರಿಸ್ಕೊಂಡು ಬರ್ತಾ ಇದ್ದೀವಿ. ನಮ್ಮ ಜ್ಯೋತಿ ಕುಮಾರ್ ಹೇಳ್ದಂಗೆ ಕನ್ನಡನ ನಮ್ಮ ನೆಲ ಜಲನ ಇಲ್ಲಿ ಬಳಸ್ಕೊಳ್ಳೋರು ನಮ್ಮ ಭಾಷೆನೂ ಕಲಿಬೇಕು. ಭಾಳ ಸೂಕ್ಷ್ಮವಾಗಿ ಹೇಳಿದ್ರು ಅವರು. ಆಮೇಲೆ ಅವ್ರ ಹೋರಾಟಗಳೆಲ್ಲನೂ ಕನ್ನಡದ ಪರವಾಗೇ ಇರ್ತವೆ. ಎಲ್ಲೇ ಕನ್ನಡದ ನಾಮಫಲಕಗಳಿರಲಿ, ಅಲ್ಲಿ ಕನ್ನಡ ಇಲ್ಲ ಅಂದರೆ ಮೊದಲು ಅಲ್ಲಿ ಜ್ಯೋತಿ ಕುಮಾರ್ ಆಚಾರ್ಯ ಅವರು ಇರ್ತಾರೆ. ಆಮೇಲೆ ಸಂಘಟನೆಗಳು ಹೊಣೆ ಹೊತ್ತಂತ ಅವರು ನಿಸ್ವಾರ್ಥವಾಗಿ ಕೆಲಸ ಮಾಡಿದಾಗ ಈ ಥರ ಒಂದು ಬದಲಾವಣೆಗಳು ತರೋದಕ್ಕೆ ಸಾಧ್ಯ ಅನ್ನೋದನ್ನು ಅವರು ಈಗಾಗಲೇ ನಿರೂಪಿಸ್ಕೊಂಡು ಬರ್ತಾ ಇದ್ದಾರೆ. ಅವ್ರು ಹೇಳಿದ್ರು ನಾವೆಲ್ಲರೂ ಅವ್ರಿಗೆ ಬೆಂಬಲವಾಗಿದ್ದೀರಿ ಅಂತ. ನಾವು ಸ್ವಲ್ಪ ಅಷ್ಟೇನೆ, ನಾವೇನು ಅಂಥ ಬೆಂಬಲ ಅವ್ರಿಗೆ ಕೊಟ್ಟಿಲ್ಲ ನಿಜ ಹೇಳಬೇಕಂದ್ರೆ. ಆದರೆ ಅವರಲ್ಲಿ ಸ್ವಂತಿಕೆ ಅನ್ನೋದಿದೆ. ನಮ್ಮ ನಾಡು, ನಮ್ಮ ಭಾಷೆ, ನಮ್ಮ ನಮ್ಮ ತನನ ನಾವು ಉಳಿಸ್ಕೊಂಡು ಹೋಗ್ಬೇಕು ಅನ್ನೋ ಒಂದು ಅವರ ಕಾಳಜಿಯಿಂದ ಅವರು ಈ ಕೆಲಸನ ಮಾಡ್ಕೊಂಡು ಬರ್ತಾ ಇದ್ದಾರೆ. ನಾವುಗಳೇನು ಇವತ್ತು ಇಲ್ಲೆಲ್ಲ ಆಹ್ವಾನಿತರಾಗಿ ಬಂದಿದ್ದೀರಿ, ನಮ್ಗಳೆಲ್ಲರೂ ಇನ್ನು ಮುಂದಿನ ದಿನಗಳಲ್ಲಿ ಅವ್ರಿಗೆ ಹೆಚ್ಚಿನ ಒಂದು ಸಹಾಯವನ್ನು ಕೊಡೋದ್ರ ಮೂಲಕ ಅವ್ರ ಮೂಲಕ ಕನ್ನಡದ ಧ್ವನಿ, ಕನ್ನಡದ ಏಳಿಗೆ ಆಗಲಿ ಅಂತ ನಾನು ಆಶಿಸ್ತೀನಿ. ಕನ್ನಡ ಹಿತರಕ್ಷಣಾ ವೇದಿಕೆಗೆ ನಾನು ತುಂಬ ಹೃದಯದಿಂದ ಅವ್ರಿಗೆ ಒಳ್ಳೆಯದನ್ನು ಬಯಸ್ತೀನಿ.
ಜೈ ಶ್ರೀರಾಮ್, ಜೈ ಭೀಮ್, ಜೈ ಭುವನೇಶ್ವರಿ ಮಾತೆ. ನನ್ನ ಹೆಸರು ಒಂದು ಮಂಜುನಾಥ್ ಗೌಡ ಅಂತ. ಇಲ್ಲಿ ಕರೆದಿರೋಂಥ ನನ್ನ ಕನ್ನಡ ತಾಯಿ ಕುಟುಂಬದವರಿಗೆ ಎಲ್ಲರಿಗೂ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಆಮೇಲೆ ನನ್ನ ಕುಟುಂಬ ನೋಡಿ ಎಷ್ಟು ಕುಟುಂಬ ಸೇರಿದೆ ಇಲ್ಲಿ. ಇನ್ನೂ ಹೆಚ್ಚಾಗಿ ಇದೇ ಥರ ನನ್ನ ಕನ್ನಡ ತಾಯಿ ಪೂಜೆಗಳು, ಸೇವೆಗಳು, ನಮ್ಮ ಕನ್ನಡ ತಾಯಿ ಜ್ಯೋತಿ ಪ್ರತಿ ಕ್ಷಣನೂ ಬೆಳಗ್ತಾ ಇರಬೇಕು ಯಾವತ್ತೂ. ಈ ಕನ್ನಡ ತಾಯಿ ಮಕ್ಕಳು ನಿಮ್ಮ ನೆರಳಲ್ಲಿ ಬದುಕ್ತಾ ಇರೋಂಥವ್ರಿಗೆ ಪಾಠ ಕಲಿಸ್ಬೇಕು, ಕನ್ನಡ ಅನ್ನೋ ಪಾಠ. ಇದನ್ನ ಪ್ರತಿ ಕ್ಷಣನೂ ಅವ್ರು ಯಾವ ಭಾಷೆ ಮಾತಾಡಿದ್ರು ಫಸ್ಟು ಕನ್ನಡ ಕಲಿ, ಕನ್ನಡ ಅಂತ ತಿಳ್ಕೊ. ಇಲ್ಲಿ ಅನ್ನ ತಿಂತಾ ಇದೆಯಾ, ಇಲ್ಲಿ ಉಸಿರಾಡ್ತಾ ಇದೆಯಾ, ಇಲ್ಲಿ ಜೀವನ ಮಾಡ್ತಾ ಇದೆಯಾ, ಆ ತಾಯಿಗೆ ನೀನು ಋಣ ತೀರಿಸ್ಬೇಕಂತಂದರೆ ಈ ಕನ್ನಡ ತಾಯಿಯಲ್ಲಿ ಹುಟ್ಟಿ ಬೆಳೀತಾ ಇರೋದ ಪ್ರತಿಯೊಬ್ಬ ಜನಗಳು, ಇಲ್ಲಿ ಅನ್ನ ತಿಂತಾರಂಥ ಪ್ರತಿಯೊಬ್ಬರು ವಲಸೆ ಜನಗಳು ಎಲ್ಲ ಇಂದ ಬಂದಿರ್ಬೋದು. ಈ ತಾಯಿ ಋಣ ತೀರಿಸ್ಬೇಕು, ಈ ತಾಯಿ ಸೇವೆ ಮಾಡ್ಬೇಕಂತಂದರೆ ಪ್ರತಿ ಕ್ಷಣ ನಿಮ್ಮ ನಾಲ್ಗೆಯಲ್ಲಿ ಕನ್ನಡ ತಾಯಿ ಉಸಿರಾಡಬೇಕು. ಪ್ರತಿ ಭಾಷೆಯಲ್ಲಿ ನಿಮ್ಮ ಕನ್ನಡ ತಾಯಿನೇ ಬರಬೇಕು. ಇದಕ್ಕೆ ಇದೇ ನೀವು ಮಾಡೋಂಥ ಋಣ, ಇದನ್ನೇ ನೀವು ತೀರ್ಸಂಥದ್ದು. ಇಲ್ಲಿ ತಿನ್ನೋ ಅನ್ನಕ್ಕೆ ನೀವು ಯಾವ ಥರ ಋಣ ತೀರಿಸ್ಬೇಕಂತಂದರೆ ಈ ತಾಯಿ ಋಣ, ಈ ತಾಯಿ ಗುಣ, ಈ ತಾಯಿ ಭಾಷೆ ಯಾವತ್ತೂ ಇಲ್ಲಿ ಆಡಬೇಕು. ಇದನ್ನೇ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಇದೇ ಥರ ಪ್ರತಿಯೊಂದು ಜಾಗಗಳಲ್ಲಿ ಏನಾದರೂ ನಮ್ಮ ಕನ್ನಡ ತಾಯಿಗೆ ಏನಾದರೂ ಬೇರೆ ಥರ ಏನಾದರೂ ರೀತಿಯಾಗಿ ತೊಂದರೆ ಆಗ್ತಿತ್ತಂದರೆ ನಾವೆಲ್ಲರೂ ಬಂದೇ ಬರ್ತೀರಿ, ನಿಮ್ಮನ್ನ ಕೇಳೇ ಕೇಳ್ತೀರಿ. ನಾವು ಯಾವ ರೀತಿ ಕೇಳ್ತೀರಿ ಅಂತ ಹೇಳಲ್ಲ, ಬಟ್ ಇದಕ್ಕೆ ಮೇಲೆ ತೀವ್ರವಾದ ಹೋರಾಟಗಳು ಮಾಡ್ತೀರಿ. ನಾವೆಲ್ಲ ಸಂಘಟನೆಯವರು, ಕನ್ನಡ ಸಂಘಟನೆಯವರು ಒಗ್ಗಟ್ಟಾಗಿ ಇದ್ದೀರಿ, ಒಗ್ಗಟ್ಟಾಗಿ ಇರ್ತೀರಿ, ಒಗ್ಗಟ್ಟಾಗಿ ಕಾಪಾಡ್ತೀರಿ ನಮ್ಮ ತಾಯಿನ ಅಂತ ಹೇಳಿ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.